ಮೋದಿ ಅನ್ನ ಮಾಡಿಲ್ಲ, ನಾವು ಬರೀ ಬೋಗಸ್ ಹೇಳ್ಕೊತ ಹೋಗಿದ, ಅದೇನು ಕೆಲಸ ಆಗೋದಿಲ್ಲ. ನಾವು ಕಾಂಗ್ರೆಸ್ ಓಟ್ ಹಾಕೋದು.
ಎಲ್ಲ ಕೆಲಸ ಇಲ್ಲ, ಕುಡಿಯಾಕ ನೀರಿಲ್ಲ, ಏನಿಲ್ಲ. ಹೊತ್ತಂದು ನೀರು ಕುಡಿಯೋದ.
ಮತ್ತೆ ಇವ್ರು ಕಿನಾಲ್ ಹರಿಯಾಕ ಮಾಡೋದು ಇಲ್ಲೇ ಬೆಳ್ಕೊಡ್ತದ.
ನಮ್ಮ ಊರಿಗೆ ಯಾಕಾಗಿಲ್ಲ.
ಕರಸಿ ಗುಡ್ಡ ಐತಿ ನಮ್ದೇನ್ ಮಾರಾಯ. ಒಂದರ್ಲೆ ಎಲ್ಲಿ ನೀರ್ ತಮ್ ಜರ ಬಂದೈತ್ರಿ ನೀರ್. ನಮ್ಮ ಊರಿಗೆ ಎಲ್ಲಿ ನೀರ್ ಐತ್ರಿ?
ಬಂದಿಲ್ಲ.
ಎಲ್ಲೇ ನೀರ್ ಬರ್ತಾವ್ರಲೆ?
ಬಂದಿಲ್ಲ, ಕುಡಿಯಾಕ ನೀರು ಇದೆಲ್ಲ.
ಎಲ್ಲ ಬಾಬಾ ಸಾಕಾಗೈತಿ ನೀರು.
ವ್ಯಕ್ತಿ ನೋಡಿ ಓಟ್ ಹಾಕ್ತೀರಿ ಏನ್ ಪಕ್ಷ ನೋಡಿ ಓಟ್ ಹಾಕ್ತೀರಿ?
ವ್ಯಕ್ತಿ ನೋಡಿ ಹಾಕ್ತೇವ್ರಿ.
ಯಾಕೆ ವ್ಯಕ್ತಿ ನೋಡ್ತೀರಿ?
ಅವು ಕಾಮಗಾರಿ ಅವು ಚಲೋ ಮಾಡಿದ.
ಯಾವ ಪಕ್ಷ ಅಲ್ಲ ನಮ್ದು ಐತೆ ಅದು, ಇದ ಪಕ್ಷ ಯಾಕೆ ಹೇಳ್ರಿ?
ಯಾವ್ಯಾವ ಬಿಟ್ಟಿದಾರ, ನೀರು ಬಿಟ್ಟಿಲ್ಲ. ಒಂದ್ ಕೊಡ ನೀರ್ ತರ್ಬೇಕಾರೆ ಎಲ್ಲಿ ತಕ ಹೋಗಿ ಹೋಗಿ ಇಂತ ಖುಷಿನೇ ಹತ್ಕೊಂಡ್ ಏನ್ ಮಾಡುದು? ಓಟ್ ಹಾಕಿ ಹೇಳ ಹಿಂಗೈತೇವ್ ಖರೆ, ಮತ್ತೆ ಹಾಕ್ರಿ ಹಾಕ್ರಿ ಅಂತಾರ. ಏನ್ ಮಾಡ್ಲಪ್ಪ?
ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು?
ಕಮಲ್ ಹೂವ, ಕಮಲ್ ಹೂವ ಪಕ್ಷ.
ನೀವು ಕೇಳ್ರೆ ಏನ್ ಹೇಳ್ತಾರೆ?
ಏನ್ ಹೇಳ್ತಾರ? ಮಾಡ್ತೇವ ಅಜ್ಜಿ, ಮಾಡ್ತೇವ ಅಜ್ಜಿ ಅಂತ. ಕುಡಿಯಾಕ ನೀರಿಲ್ಲ, ಏನಿಲ್ಲ.
ನಾವು ನರೇಂದ್ರ ಮೋದಿ ಅವರನ್ನ ನೋಡಿ ಓಟ್ ಹಾಕೋರು. ಮೋದಿ ಅವರ ದೇಶದಾಗ ಅಂತ ಪ್ರಧಾನಿ ಇನ್ನು ಯಾವಾಗೂ ಕಂಡಾಕ ಸಾಧ್ಯ ಇಲ್ಲ. ಒಳ್ಳೆ ಪ್ರಧಾನ ಮಂತ್ರಿ ಅದಾರು. ಇಲ್ಲಿ ಯಾರಿದ್ರು ಬಿ ಏನ್ ಕೌಂಟ್ ಆಗಂಗಿಲ್ಲ. ಮೋದಿ ಅವ್ರನ್ನ ನೋಡೇ ಕೌಂಟ್ ಆಗ್ತೈತಿ ವೋಟ್.
ಇಲ್ಲಿ ಜಾತಿ ಆಧಾರದ ಮೇಲೆ?
ಜಾತಿ ಆಧಾರದ ಮೇಲೆ ಇಲ್ಲ. ದೇಶ ಸಂರಕ್ಷಣೆ ಆಗ್ಬೇಕಾದ್ರೆ ಜಾತಿ ಪತಿ ನೋಡ್ಕೋತ ಹೋದ್ರೆ ಕೆಲಸ ಆಗೋದಿಲ್ರಿ. ಅದ್ರ ಸಲುವಾಗಿ ಬಿಜೆಪಿ ವೋಟ್ ಹಾಕೋರು ನಾವು. ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸ್ತೇವೆ, ಅವರ ಪ್ರಧಾನಮಂತ್ರಿ ಆಗ್ತಾರೆ.
ನೀವು ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ ಏನ್ ಪಕ್ಷ ನೋಡಿ ಓಟ್ ಹಾಕ್ತೀರಾ?
ನಾವು ಪಕ್ಷ ನೋಡಿ ಹಾಕೋರು.
ಯಾವ ಪಕ್ಷ ಸರ್?
ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕಂತ?
ಸಿದ್ದರಾಮಯ್ಯ ಈಗಾಗಲೇ ಎಲ್ಲರಿಗೂ ಬಡವರಿಗೆ ಭಾಗ್ಯಗಳು ಕೊಟ್ಟಿದ್ದಾರೆ. ಬಸ್ ಫ್ರೀ ಮತ್ತು ಎಲೆಕ್ಟ್ರಿಕಲ್ ಫ್ರೀ, ರೇಷನ್ ಫ್ರೀ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ಹಾಕ್ಬೇಕು.
ನಾವು ಕಾಂಗ್ರೆಸ್.
ವ್ಯಕ್ತಿ ನೋಡಾಗ ಹಂಗೇನಿಲ್ರಿ, ಕೆಲಸ ನೋಡಾಗಲಿ ಮತ್ತು ಮನುಷ್ಯ ನೋಡಿ.
ಯಾವ ಪಕ್ಷಕ್ಕೆ ಓಟ್ ಮಾಡ್ಬೇಕಂತ?
ಪಕ್ಷ ಅದೇನೂ ಇಲ್ಲ.
ಯಾಕೆ ವ್ಯಕ್ತಿನ ನೋಡ್ಬೇಕು?
ಅವ್ರು ಮಾಡಿರುವಂಥ ಕೆಲಸಗಳು ಅದ್ರ ಮೇಲೆ ಅವ್ರಿಗೆ ಡಿಪೆಂಡ್ ಬೀಳೋದ್ರಿ ಸರ್.
ನಾವು ಮುಖ್ಯ ಅಂದ್ರೆ ಪಕ್ಷ ನೋಡಿ ಓಟ್ ಹಾಕ್ತೇವೆ.
ಯಾಕೆ ಪಕ್ಷ ನೋಡ್ಬೇಕು?
ಮೋದಿ ದೇಶಕ್ಕೆ ಒಳ್ಳೇದಲ್ಲ. ಮೋದಿ ಇದ್ರೆ, ಮೋದಿ ಇಲ್ಲ ನಮ್ಮ ದೇಶ ಈಗ ನಾವು ಹಿಂದೂಗಳು ಬದುಕೋದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. MP election ಐತೆ, ನಮ್ಮ ಪಕ್ಷ ನೋಡ್ಬೇಕು. ನಾವು ಹಿಂದೂಗಳು ಉಳಿಬೇಕಾದ್ರೆ ಮೋದಿ ಬೇಕು.
ಅಂದ್ರೆ ಮೋದಿ ಇರ್ಲಾರ್ದ ಹಿಂದೂ ಉಳಿಯೋದಿಲ್ಲ?
ಆಗಲ್ಲ ಸರ್.
ಯಾಕೆ?
ಅಲ್ಲ, ನೋಡ್ತಾ ಇದೀವಲ್ಲ ನಾವು ಈಗಿಂದ.
ಮೋದಿ ಅವರ ಕೊಡುಗೆ ಏನು?
ಏನ್ ಮಾಡ್ಬೇಕು ಎಲ್ಲ ನಮ್ಮ ದೇಶ, ಇಡೀ ಜಗತ್ತಲ್ಲಿ ನಮ್ಮ ದೇಶ ಒಂದು ಒಂದು ಒಳ್ಳೆ ರಾಷ್ಟ್ರ ಆಗಿ ನಿಂತಿದೆ. ಎಲ್ಲೇ ಬೇರೆ ದೇಶಕ್ಕೆ ಹೋದ್ರೆ ನಾವು ಇಂಡಿಯನ್ ಅಂದ್ರೆ ನಮ್ಗೆ ಒಂದು ಒಂದು ಇತರ ಥರ ನೋಡ್ತಾರೆ ಹೊರಗಿನ ದೇಶದಲ್ಲಿ. ಒಂದು ಹೋದ ಸಲ ನಾವು ಹಿಂಗೆ ಟೂರ್ ಹೋಗಿದ್ದು ಬ್ಯಾಂಕಾಕಲ್ಲಿ. ನಾವು ಇಂಡಿಯನ್ ಆದ್ರೆ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದ್ರೆ ಅವರು, ಅಂದ್ರೆ ಆ ರೀತಿ ನಮ್ಮ ಗೌರವ ಇದೆ ದೇಶದ ಜಗತ್ತಿನಲ್ಲಿ. ಅದಕ್ಕೆ ನಾವು ಪಕ್ಷ ನೋಡಿ ಹೋಗ್ತೀವಿ.
ಯಾರು ಕೆಲಸಗಳನ್ನು ಮಾಡಿದಾರೆ ಅವ್ರು ನೋಡಿ ಓಟ್ ಹಾಕ್ತೀವಿ.
ಅಂದ್ರೆ ವ್ಯಕ್ತಿಗತ?
ವ್ಯಕ್ತಿಗತ ಸರ್.
ಪಕ್ಷ ಅಂತ ಏನು ಬರಲ್ಲ.
ಪಕ್ಷ ಅಂತ ಏನಿಲ್ಲ, ಯಾರು ಒಳ್ಳೆ ಕೆಲಸ ಮಾಡಿದಾರಲ್ಲ ಅವ್ರಿಗೆ ಓಟ್ ಹಾಕ್ತೀವಿ ಸರ್.
ನಾವ್ರೇ ಪಕ್ಷ ನೋಡಿ ಈಗ.
ಯಾಕೆ ಪಕ್ಷ ನೋಡ್ಬೇಕು?
ಶ್ರೀ ನರೇಂದ್ರ ಮೋದಿ ಅವರ.
ಯಾರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರಲ್ಲ ಅವ್ರಿಗಂತಾನು ಓಟ್ ಹಾಕೋದ್ರಿ. ಅದ್ ಯಾವ ಪಕ್ಷ ಅಂತ ಹೇಳಕ್ ಬರಲ್ರಿ.
ಕೆಲಸ ಮಾಡೋರಿದ್ರೆ ನೋಡೋದಿತ್ರಿ, ಕೆಲಸ ಮಾಡೋರ್ಗೆ ಓಟ್ ಹಾಕ್ಬೇಕಲ್ಲ. ಅದ್ರಾಗ ಯಾರು ಚಲೋ ಇದಾರ ನೋಡ್ಕೊಂಡು ಹಾಕಿ ಬಿಡ್ಬ್ರಿ.
ಕೆಲಸ ಮಾಡೋರು ನೋಡ್ತೇವೆ, ಕೆಲಸ ಮಾಡೋರು ನೋಡ್ತೇವೆ ನಾವು.
ಈ ಬಾರಿ ಯಾರಿಗೆ ಓಟ್ ಹಾಕ್ಬೇಕಂತದಿರಿ?
ನಾವ ಕಾಂಗ್ರೆಸ್ ಹಾಕ್ಬೇಕಾದ್ರೆ.
ಕಾಂಗ್ರೆಸ್ಗನ ಓಟ್ ಹಾಕ್ತೀರಿ?
ಕಾಂಗ್ರೆಸ್ಗೆ ಕೆಲಸ ಮಾಡಿದಾರೆ ನಮ್ಮ ಕಡೆ ರೀ. ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಕೆಲಸ ಮಾಡಿದಾರ, ನಾನು ಹಾಕ್ತೇವೆ ನಾವು.